ಅವ್ರೇನ ತಂಡ್ ಐದ್ ಕುಂತೀವಿ ಈ ಬೆನ್ನ ಏನ್ ಹತ್ತಿರ ಚಪ್ಪಾಳಿ ಹೊಡಿ ಹೊಡಿಯಿಲ್ಲ ನಮ್ದ್ ಯಾವಾಗಾರ ಕೇಳಿ ನಮ್ಮ ದೋಸ್ತಿ ಹೆಂಗಂದ್ರ ರಾತ್ರಿ ಆಡಕ್ಕೆ ಅದ ಹಚ್ಚಿ ದೋಸ್ತ ಪೆಟ್ರೋಲ್ ಖಾಲಿ ಆಗಿ ಅಂದ್ರ ತರು ಮಂದಿ ಐತಿ ನಂಬುದ್ರಂತಾರೋ ನಿನ್ ಅವ್ನು ದೋಸ್ತಿ ಸರ್ಕಾರ ಅಂತ ವರ ಬಂದವೋ ಮಲ್ಕೋಡಿ ತನ್ನ ಸಂಗತೆ ತಿನ್ನ ಹಿಂಗೆ ಹೇಳ ನಮ್ಮ ಮನೆಯಾಗ ನಮ್ಮ ಅಣತಮರು ನಮ್ಮ ಬೀಗರು ನಮ್ಮ ಕಾಕಗಳು ದೊಡ್ಡಪ್ಪಗಳು ಹೇಳಿದರು ಹೊಕ್ಕಿವ ಇಲ್ಲ ಗೊತ್ತಿಲ್ಲ ಆದ್ರೆ دوست ಫೋನ್ ಮಾಡಿ ಹಿಂಗ ಆಗೈತ ಅಂದ್ರೆ ಎಂತ ಕಷ್ಟದ ಗಿದ್ರು ಓಡಿ ಬಂದ್ರ ನಿಜವಾದ ದೋಸ್ತ ಮತ್ತ ನಮ್ ಹೆಣ ಮಕ್ಕಳು ಬರ್ತಾರ ಬರ್ತಾರ ಎರಡು ದಿನ ಇತ್ತು ಹೋಗುವ ಅಂತಾರ ನಮ್ಮ ಮೋಗಳು ಹೌದิล್ರಿ ನನಗೆ ಯಾರ್ ಕರ್ಕತೀರಾ ಮನೆಗೆ ಏ ಬಾ ಮತ್ತೆ ಕರ್ಕೊಂಡಾರಾ ಮತ್ತೆ ಹೊರಗೆ ಬರಕ ಇಲ್ಲಿ ಈಗ ನೋಡಿ ಇವತ್ತ ಯಾರು ಬಂದ್ರೆ ಇಲ್ಲ ಗೊತ್ತಿಲ್ಲ ನಮಗೆ ಎಲ್ಲರಿಗೂ ಸುದ್ದಿ ಗೊತ್ತೈತಿ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ನಮ್ಮ ಮೇರಾ ಅವ್ರ ಹುಡುಗಿ ಕೂಡ ಮಾತಾಡ್ಕೊಂತ ಡಾಪಿ ನಮ್ಮ ಹುಡುಗರು ಹೋಗಿ ಅವನ ಕರ್ಕೊಂಡ್ ಬಂದಾರ ಯಾರು ಬಂದಾರ ಅಂದ್ರ ಅವ್ನು ದೋಸ್ತರು ಬಂದ್ರೆ ಇವತ್ತ ಅವನ್ ಹಾಕೊಂಡ್ ಬಂದ ಅದು ದೋಸ್ತಿಗಿರು ಕೆಮ್ಮತ್ತು ದೋಸ್ತಿಗಿರು ಸರ್ಕಾರ ಡ್ರೈವಿಂಗ್ ಮಾಡುವಾಗ ಸ್ಟೇರಿಂಗು ಹುಡುಗಿ ಮೇಂಟೈನ್ ಮಾಡುವಾಗ ಬೈಕಿಂಗ್ ಸ್ಟೇರಿಂಗ್ ಬಹಳ ವ್ಯತ್ಯಾಸ ಐತಿ ಅಣ್ಣ ಅಲ್ಲಿ ಬಂದ್ ನೀ ರೋಡ್ ನೋಡ್ರಿ ನನಗೆ

ಹೆಣ್ಮಕ್ಳ ಮನಸ್ಸು ಊರ ಅಗಸಿ ಬಾಗ್ಲಿದ್ದಂಗಂತ ಎಲ್ಲ ಗಾಡಿ ಹೋಗಿ ಹೊರಗೆ ಬರ್ತಾವ ಮಿಕ್ಕಿ ಬಂದ್ರ ನಮ್ಮ ಪಟಗದ ಕಾಕನ ಸೈಕಲ್ ಒಳಗ್ ಹೋಗೈತಿ ಅಯ್ಯೋ ನೀ ಆಗೇಲೆ ಮಾವ ಅಂದ್ರೆ ಅರಿಬಿ ತರಕ್ ಹೋಗ್ಯತ್ ಏನ್ ಆಕೈತೆ ಕಾರ್ಯಕ್ರಮ ಹೋಗುದಾರಿಗೆ ಅವಂಗ ಸವಾಲ್ ಐತಿ ಈಗ ನೀನು ಇಲ್ಲ ಒಂದ್ ಕೈ ನೋಡತಾನೇ ಮತ್ತ

ಆ ಹುಲ್ಲ ಕಿಂತೀನಿ ಎದ್ರಂದ ಜೋಳದ ಗಿಡದಾಗ ತೊಗರಿ ಗಿಡದಾಗ ಗಿಡದಾಗ ಕಸಾ ಇರ್ತನ ಏನ್ ಶಾಣಿ ಕುಟ್ಟಿ ಹುಲ್ಲ ಇರ್ತದ ಹುಲ್ಲ ಹುಲ್ಲ ಇರ್ತ ಅಂದ್ರ ಜೋಳದಾಗ ಹುಲ್ಲ ಇರುತ್ತನ ಮತ್ತ್ ಸದೀ ತೆಗಿಯಂಗಿಲ್ಲನ ಕ ಎಲ್ಲಿ ತಗೋತಾರ ಕಸ ಎಲ್ಲಿ ತಗೋತಾರ ಏ ಇಲ್ಲ ಕುಂತ್ ತೆಗಿತಾರಲ್ಲ ಮತ್ತ ಸದೀ ಹೌದಿಲ್ರಿ ಸದಿ ತೆಗಿತೀ ಹೆಣ್ಣ ಹಾ ನೋಡಿ ನೋಡಪ್ಪಿ ಕಸ ತೆಗೀದ್ ಗೊತ್ತೈತಿ ಎಲ್ಲಿ ತಗೋತಿವಿ ಹೊಲ್ದಾಗ ಯಾವ ಹೊಲದಾಗ ಹೋಗ್ಲಿ ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತಾರ ಗೊತ್ತಾ ನೀನು ಮಾತಾ ಕಸ ತಗ್ದಾಳಿಕೆ ಚಿಗಾವೆ ಎರಡು ಹುಚ್ಚಿ ಒಂದು ವರ್ಷಕ್ಕ ನಮ್ಮ ರೈತ ಒಂದ ತಗೋತಾನ ಕಬ್ಬ ಕಬ್ಬ ಅ ನಾ ಎಲ್ಲಿ ಗೋಧಿ ಅಮ್ಮಿ ಪರದಾ ಬಂಧನೋ ನೀ ಮೇಕಳಿ ಜಾತ್ರೆ ಮುಂಜಾನೆ ತುಪ್ಪ ಮಾರ ಏನ ಕೂದಲ ಏನ ಡ್ರೆಸ್ ಯಾರ ನಮ್ ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿಂ ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ ಬರ್ರಿ ಬರ್ರಿ ಮನಿಯೊಳಗ ಗ್ಯಾಸ್ ಒಲಿ ಸಣ್ಣ ಹಂಗ ಉರಿತಿತ್ತಂದ್ರ ಗ್ಯಾಸಿನ ಪೈಪ್ ಹೋಗಿತ್ತಂದ್ರ ಸಾಕ ಮುಂಜಾನೆ ಅನ್ನ ಗ್ಯಾಸಿಂದ ಸ್ಟ್ಯಾಂಡು ಸಿಗ್ತಾವ ರೀ ಹೊಸ ಸಿಗ್ತಾವ ರೀ ನಮ್ಮಲ್ಲಿ ಭಾಳ ಹೊಸಾವ್ ಸಿಗ್ತಾವೆ ನೋಡಿ ಮೇರಾನ ಬಲ್ಲಿ ಅಲ್ಲ ಇಷ್ಟೆಲ್ಲಾ ಮಾತಾಡ್ತೀರಿ ಇಷ್ಟೆಲ್ಲಾ ಮಾಡ್ತೀರಿ ಹಾ ಒಂದ್ ಸಲ ನಮ್ ಬಸ್ ಹತ್ತಿ ತೋರ್ಸ್ರಿ ನೋಡಣ್ಣ ಎದ್ರದ ಧೈರ್ಯ ಇತ್ರ ಮೀಟ್ರೇ ಇತ್ರ ಬಸ್ನ್ಯಾಗ ಒಂದ್ಸಲ ಬಂದು ಹೋಗಿ ನೋಡಣ ನಿನ್ನ ಮೀಟ್ರ್ ಅಲ್ಲ ನಮ್ಮ ಡ್ರೈವರ್ ಮೀಟ್ರ್ ಚೆಕ್ ಮಾಡಕ್ಕೆ ಕಣ್ಣ ಮುಚ್ಚಿನ ಅಂದ್ರ ನಿಮ್ಮ ಹೊಸೂರು ಮೀಟ್ರ್ ಬಂದಾಗ ಅಲ್ಲಿ ಏ ನಾವೇನ್ ಮಾಡ್ರಿ ಹೊಡಾಗಿಲ್ಲ ಬಸ್ನಿಗೆ ಮಂದಿ ಮಂದಿದ್ರೆ ಅನ್ನೋದು ಮುಖ್ಯ ಎಲ್ಲ ಬಸ್ ಓಡಸೋ ಯಾವ ಅನ್ನೋದು ಬಹಳ ಮುಖ್ಯ ಐತೆ ಅಲ್ಲಿ ಬಿಡು ನಮಗೂ ಹೊಡಾಕ ಬರ್ತೈತಿ ಬಸ್ ಕಟ್ಟಿಗೆಲೇ ಬಸ್ಸಿಗೆ ನಮ್ಮ ಬಸಿಗೆ ಎಸಿ ಕೇರದು 7 ಲಕ್ಷ ಹೊಡಿತಲೇ ಬಸ್ ಈಗ ಟ್ರೈನಿಂಗ್ ತಗೋಲಾ ತಿನ್ ಯಾರು ಗೊಡ ಮಿರಾನ ಗೊಡನ ಆವನು ಗೊಡ ಟ್ರೈನಿಂಗ್ ತೊಂದ್ರೆ ಬರೀ ಬಾಕ್ ಬರಲೇ ಬೀಳ್ತೀನಿ ಕಲ್ಲಿಲಕ ತಿನ್ ಡ್ರೈ ಕಲಿಸ್ತಿರಲ್ಲ ಗೊತ್ತಿಲ್ಲ ಜೀವನದಾಗ net ಗೆ ಇರೋದು ಒಂದ ಕಲ್ಲಿರಿ ಸಾಕು ನಾವು net ಗೆ ಆದೀವಿ ನೀವು ಬೇಗ ಮಾವಾ ನೀವು ಹುಡುಗಿಯರ ಹಿಂದೆ ಕಮ್ ಕಮ್ಮಿ ಮಾಡ್ರಿ ಯಾರು ನೀವು ಭದ್ರ ಕೈ ಮುಗಿದುರನಾ ದೇವರಿಗೆ ಬೆಲೆ ಹೌದು ಕೈ ಮುಗಿದುರನಾ ದೇವರಿಗೆ ಬೆಲೆ ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳು ಇದ್ದಿರಣ್ಣ ನಿಮ್ಮಂತ ಹುಡುಗಿಯರಿಗೆ ಬೆಲೆ

ಎಲ್ರಿಗೂ ಸಮಸ್ತ ಮೇಕಳಿ ಗ್ರಾಮದ ಅಲ್ಲ ಮೇಕಳಿ ಗ್ರಾಮದ ಎಲ್ಲಾ ನನ್ನ ಅಕ್ಕನ ಮಕ್ಕಳಿಗೆ ಶಬಾಷ್ ಮಾವಂದ್ರ ಅನುದಿ ಇನ್ ಡೈರೆಕ್ಟ್ ಅನಸ್ಬೇಕ ಏ ಮಾ ಅನ್ನೋದೊಲಗಿ ಎಲ್ಲಾ ಮಾವುಗಳಿಗೆ ಅನುದಲಿಲ್ಲನಾ ಎಲ್ಲ ಅಕ್ಕನ ಮಕ್ಕಳಿಗೆ ಹ್ಹ ಸೈ ಅಚ್ಚಾ ಇಲ್ಲ ಅಕ್ಕನ इलाकेನ ಮಕ್ಕಲನ ಅಕ್ಕ ಎ ಮಾವ غلطತೆ ಮಾವ ಗೆಲ್ಲತೆ ಅಕ್ಕನ ಮಕ್ಕಳಿಗೆ ನೈ ಮಾವನ ಮಕ್ಕಳಿಗೆ ಓ ಮಾವನ ಐ ಮಾ ಕ್ಯಾ બોಲಾ ಅಕ್ಕನ ಮಕ್ಕಳಿಗೆ बोल ಸಹಿ ಗಲತ್ نہیں

ಮತ್ತಾದ್ರೂ ಕನ್ನಡ ಬರಲ್ಲ ಅಂತೇಳಿ ಅಲ್ಲ ನಾ ರೊಕ್ಕ ಕೊಡ ಕರೆಸ್ತೇವ ಮಾಲಕ್ ನೀ ನನಗ ಅಂದ್ರ ಅಂತಾಳೆ ಆಯ್ಗೆ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಳಿ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ